ಲೇ ಛತ್ರಿ, ನಿಮ್ಮ ಅಕ್ಕ ಎಲ್ಲಿ ಲೇ ಕಾಣಕವಲ್ಲ?
ಗೊತ್ತಿಲ್ರಿ ಮೆಂಬರ, ನಾನಾ ಆಕಿನ ಹುಡ್ಕ್ಯಾ ಹೊಂಟ ನೋಡ್ರಿ.
ಅಕ್ಕಿನ ಬರ್ತಾಳ್ ಬಿಡ್ಲಿ, ನೀನ್ ಯಾಕೆ ಹುಡುಕ್ಕೊಂಡು ಹೊಂಟಿದಿ?
ಏ ಅದ ಹಂಗಿಲ್ರಿ ಮೆಂಬರ, ಆಕಿ ಎಲ್ಲಿ ಇರ್ತಾಳ ಅಲ್ಲೇ ಹೋಗ್ಬೇಕ್ ನಾ, ಇಲ್ಲಾಂದ್ರ ಮುಗೀತ್ರಿ ನನ್ ಕತ್ತಿ ಆಕಿ ಕೈಯಾಗ.
ಹಾ ಸರಿ ಸರಿ, ಹೋಗ್ ಹೋಗು. ಅಲ್ಲೇ ಯಾರನ್ನಾರ ಕ್ಲಾಸ್ ತಗೊಂತಿರ್ತಾಳ ಅಕ್ಕಿ, ಆಕಿನ ಹುಡುಕ್ಕೊಂಡು ಹೋಗು.
ಹಾ ಸರಿ ರೀ ಮೆಂಬರ್, ಬರ್ತೇನೆ.
ಹಾ ಹೋಗ್ ಹೋಗ.
ಹೇಳ್ಪಾ ಇವ್ರ, ಒಂದ್ ವಿಷಯ ಕೇಳ್ಪಟ್ಟೆ, ಅದ ಕರೇನ?
ಹಾ ಹಾ ಯಾವ ವಿಷಯ ಏನದು ನಂಗ ಗೊತ್ತಿಲ್ಲ, ನೀ ಏನ್ ಹೇಳಕತ್ತೀಯೋ ಮರ?
ಅಲ್ರಿ ಮೆಂಬರ, ಚೆನ್ನಪ್ಪನರ ಶಿವನ್ ಹೆಂಡ್ತಿ ಮಂಜಾವ್ ಹೇಳಿದ್ಲು, ಓಣ್ಯಾಗ ಹೊಂಟಾಗ ಸಿಂಗಾರವ್ವನ್ ನೋಡಿ ಓಣಿನ ಬದ್ಲಾಯಿಸ್ತೀರಂತಲ್, ಹೌದನ್ರಿ?
ಹಾ ಹಾ ಯಾವಲ್ಲ ಚಲೋ ಹೇಳ್ಯಾನ. ಅಲ್ಲ ನಾನಂದ್ರೇನು ಈ ಮೆಂಬರಿಗೆ ಅಂದ್ರೇನು, ಹೋಗಿ ಹೋಗಿ ಆ ಚಿಕ್ಕ ಹುಡುಗಿ ನೋಡಿ ಓಣಿ ಬದಲಾಯಿಸ್ತಾರಂತ. ಯಾವನ ಚಲೋ ಹೇಳ್ಯಾನಪ್ಪ ನಿನಗ. ಏನ್ ಜನನ ಏನೋ ಮರಯ್ಯ, ಅವನವನು ಈ ಓಣಿಗೆ ಹೋಗಂಗಿಲ್ಲ, ಏನ್ಪಾ ಬರೀ ಅದ ಓಣಿಗೆ ಹೋಗ್ತೀರಿ ಅಂತಾರ. ಅದು ಹಾಳಾಗಿ ಹೋಗ್ಲಿ, ಯಾರ್ದರ ಮನಿಗೆ ಹೋಗಂಗಿಲ್ಲ. ಏನ್ಪಾ ಬರೀ ಅಕ್ಕಿ ಮನಿಗೆ ಹೋಗಿದೆ ಅಂತ ಏನಂತಾರ ಮಾಡಿ, ಏನೋ ಬ್ಯಾರೇನ ಐತಿ ಅಂತ ಕತಿ ಕಟ್ತಾರ. ಅವನವನು ಸಾಕು ಸಾಕಾಗಿ ಹೋಗೈತಿ ಈ ಮೆಂಬರ್ ಕೆಲ್ಸ. ಅಲ್ಲ ಊರ್ದಾಗ ಒಂದ್ ಟೆನ್ಷನ್ ಆದ್ರ ಈ ಕತಿ ಕಟ್ಟರ್ದಾಗ ಒಂದ್ ಟೆನ್ಷನ್ ಮರ್ರ, ಸಾಕು ಸಾಕಾಗಿ ಹೋಗೈತಿ ನೋಡು. ಅಲ್ಲೋ ಕಲ್ಲಣ್ಣ, ಒಬ್ಬಾಕ್ ಬರ್ತಾಳ, ಅಲ್ಲ ಏನು ಊರ ಕಾಣವಲ್ರಿ, ಏನು ಊರ್ಗೀರ್ ಬಿಟ್ರನ ಅಂತಾಳ. ನನಗ ಸಾಕು ಸಾಕಾಗಿ ಹೋಗೈತಿ ನೋಡು. ಇನ್ನ ಅಲ್ಲ ದ್ಯಾಮಣ್ಣ, ಇನ್ ಏನಾರ ಮಾಡಿ ನಾ ಯಾರ್ದಾರ ಮನಿಗ್ ಹೋದ್ನಿ ಅಂದ್ರ ಅವ್ರಿಗೂ ನಮಗ ಸಂಬಂಧ ಕಟ್ಟೇ ಬಿಡ್ತಾರ. ಸಾಕ್ ಸಾಕಾಗಿ ಹೋಗೈತಿ ನೋಡ್ ನನ್ನ ಜೀವನ ಅನ್ನೋದು. ಯಾರ ಮನಿಗೆ ಹೋಗದಂಗ ಇದ್ನೆ ಅಂದ್ರ ಯಾವಕಿಗೆ ಹೆದರಿ ಆ ಓಣಿಗೆ ಬರೋದ್ ಬಿಟ್ಟ ಅನ್ಕಂತಾರ. ಅಲ್ಲ ದ್ಯಾಮಣ್ಣ, ಅದ್ರಾಗ ಬೇರೆ ಪಂಚಾಯತಿಗೆ ಬಂದಿರೋ ಫಂಡ್ ನಂಗ ಗೊತ್ತಿರಲ್ಲ, ಇಡೀ ಊರಾಗೆಲ್ಲ ಹಬ್ಬಿರ್ತೈತಿ. ಅಲ್ಲ ದ್ಯಾಮಣ್ಣ, ಪಂಚಾಯತಿಯಾಗ ಬೇರೆ ಹದಿನೈದು ಮಂದಿ ಮೆಂಬರ್ ಅದಾವಿ, ಹಂಚ್ಕೊಂಡ್ರ ನಮಗ ಒಂದ್ ಅಕ್ಕಿ ಕಾಳು ಸಿಗಂಗಿಲ್ಲ. ಹಂಗಾಗಿ ಸಾಕ್ ಸಾಕಾಗೈತಿ. ಈ ಪಂಚಾಯತಿ ಕೆಲ್ಸನೂ ಬೇಡ, ಈ ಮೆಂಬರ್ ಕೆಲ್ಸನೂ ಬೇಡ. ಅತ್ಲಾಗ ಯಾವ್ದಾರ ಒಂದ್ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಒಂದು ಮಠ ಕಟ್ಕೊಂಡು ಸ್ವಾಮಿ ಆಗ್ಬೇಕಂತ ಮಾಡ್ಬಿಟ್ಟಾನಿ. ಏನು ದ್ಯಾಮಣ್ಣ, ನೀನು ಯಾರ್ದ ಮಾತು ಕೇಳ್ಕೊಂಡು ನೀನು ಏನೇನೋ ಮಾತಾಡ್ತೀಪ. ಅಲ್ಲ ಮೊದ್ಲ ನನ್ನ ಹೆಂಡತಿ ಸಂಶಯ ಪಿಸಾಚಿ, ಹೋಗಿ ಹೋಗಿ ನೀನು ಏನಾರ ಮಾಡಿ ಅಕ್ಕಿ ಗೊತ್ತಾತಂದ್ರ ನನ್ನ ಮನಿಗೆ ಸೇರ್ಸಲ್ಲ, ಮನಿಗೆ ಯಾಕ ಬೆಡ್ರೂಮ್ಗೆ ಸೇರ್ಸಲ್ಲ ಮರಯ್ಯ. ಯಪ್ಪ ಏನು ಮರಯ್ಯ, ಏನು ಮಾಡಿಲ್ಲ ಬಿಟ್ಟಿಲ್ಲ, ಅದೇನೋ ಅಂತಾರಲ್ಲ, ಏನೋ ಬಂದು ಎಲ್ಲಿಗೆ ಹಣಿಗೆ ಬಡಿತಾನೋ ಅಂತಾರಲ್ಲ, ಹಂಗಾತ. ಬರ್ತಾನ ತಗೋರಪ್ಪ ನಾನು.
ಹೋಗ್ಲಿ ಬರ್ರಿ ಮೆಂಬರ, ಊರು ಅಂದ್ಮ್ಯಾಕ್ ನೂರ್ ಮಾತ್ ಬರ್ತಾವು, ನೂರ್ ಮಾತ್ ಹೋಕಾವು, ಬರ್ರಿ.
ನನ್ನ ಹೆಂಡತಿ ಬೇರೆ ಫೋನ್ ಹಚ್ಚಾಳ, ಒಳ್ಳೆ ರೀ ಕಾಲಿಲ್ಲ ಮರಯ್ಯ, ಒಳ್ಳೆ ರೀ ಕಾಲಿಲ್ಲ, ಬರ್ತಾನೆ ಏನಾರ ಆಗ್ಲಿ. ಹಂಗಾರಿ ಜಗತ್ತು ನಿಂತಿರೋದ ಹೆಂಗ ನೋಡ.
ಹೋದ್ರ ಹೋಲ್ ಬಿಡಾತ.
ಓಯ್ ಪಾಟೀಲ್ರ, ಏನ್ ಮಾಡಕತ್ತೀರಿ ಒಬ್ರೇ ಹೊಲ್ದಾಗ? ಓಯ್ ಪಾಟೀಲ್ರ, ನಿಮ್ಮನ್ನೇ ರೀ ಮಾತಾಡ್ಸಕತ್ತಿದ್ದು, ಅವಾಗಿಂದನೂ ಮಾತಾಡ್ಸತ್ತೀನಿ, ಒಂಚೂರು ನೋಡವಲ್ರಿ. ಏನ್ ನನ್ಗೆ ಮರ್ಯಾದೆ ಇಲ್ಲ ಅಂತ ಮಾಡಿರೇನ?
ಹಾಂ ಹಾಂ, ಏನು ಬಂದದ್ದು ಹೇಳ ಸಾಕು.
ನೋಡ್ ಪಟೇಲ, ಊರಾಗ್ ನಂದೊಂದ್ ಸ್ಟೇಟಸ್ ಐತಿ, ನೀ ನಂಗ್ ಮರ್ಯಾದೆ ಕೊಡ್ಲಿಲ್ಲ ಅಂದ್ರೆ ಹೆಂಗ್ ಹೇಳ?
ಹಾಂ ಹಾಂ, ಸಾಕು ಸಾಕು ಸಾಕು. ನಿನ್ನ ಒಣ ದಿಮಕ ಬಿಟ್ಟು ನೀನು ಎದಕ್ಕೆ ಬಂದಿ ಅದನ್ನ ಹೇಳ ಸಾಕು.
ನೋಡ್ ಪಟೇಲ, ದಿಮಾಕ್ ಗಿಮಾಕ್ ಅಂತ ಮಾತಾಡಕ್ ಬರ್ಬೇಡ. ದಿಮಾಕ್ ಮಾಡೋದ್ರಾಗ ಡಿಗ್ರಿ ಮುಗ್ಸಾಳಿ ಸಿಂಗಾರಿ.
ನೋಡು, ನಿನ್ನ ಹತ್ರ ಟೈಮ್ ವೇಸ್ಟ್ ಮಾಡ್ಕೊಂಡು ಮಾತಾಡಕ ನನ್ನ ಹತ್ರ ಪುರ್ಸತ್ತಿಲ್ಲ, ಇನ್ನು ಭಾಳ ಕೆಲ್ಸ ಅದಾವು.
ಒಂದ್ ನಿಮಿಷನೂ ಟೈಮ್ ವೇಸ್ಟ್ ಮಾಡ್ದಿದ್ದಂಗೆ ಏನ್ ಯುವತಾಯ್ಕನ್ ಆಗ್ಬೇಕನ್ಕಂಡಿ ಏನ?
ಯೂತ್ ಐಕನ್ ಆಗ್ಬೇಕಂದ್ರ ಇವಾಗಿಂದನ ದುಡಿಬೇಕು.
ಅಂದ್ರ ನಿನ್ ಹತ್ರ ಡಿಮ್ಯಾಂಡ್ ಜೊತೆಗೆ ದಿಮಾಕು ಆಯ್ತಂತಾತು.
ನೋಡು, ನಿನಗೆ ಅವು ಎರಡಷ್ಟ ಕಾಣ್ತಾವು, ಪಾಪ ನೀನಾರ ಏನು ಮಾಡ್ತೀಯ ಬಿಡು, ನಿನ್ನ ಆಲೋಚನೆನ ಹಂಗೈತಿ, ಅದಕ್ಕೆ ಅಂಥವಷ್ಟ ನಿನಗೆ ಕಾಣೋದು.
ನೋಡ್ ಸೌಕಾರ, ನೀನ್ ನನ್ ಬಗ್ಗೆ ತಿಳ್ಕೊಳ್ಳೋದು ಊರಾಗಿನ್ನು ಭಾಳ ಐತಿ. ನಿನ್ ಮ್ಯಾಲ ಒಂದಾ ಸತಿ ಒತ್ತಡ ಹಾಕಕ್ ಆಗಲ್ಲ, ಯಾಕಂದ್ರ ನೀನ್ ಇನ್ನೂ ಊರ್ಗೆ ಬಾಳ ಸುಬ್ಬದಿ. ನೀನ್ ನೋಡಿದ್ರ ಭಯಾಕೂ ಮನ್ಸ್ ಬರಂಗಿಲ್ಲ. ಫಸ್ಟ್ ಟೈಮ್ ನಾನೊಂದ್ ಹುಡುಗನ್ ಜೊತೆ ಇಷ್ಟು ಕೂಲಾಗಿ ಮಾತಾಡತ್ತೀನಿ, ಇದು ನಿನ್ ಲಕ್ ಅಂತ ತಿಳ್ಕ.
ಅಲ್ಲ, ಯಾವಾಗ ನೋಡಿದ್ರು ಬರೀ ಇಂಥ ಒಣ ದಿಮಾಕದ ಮಾತು ಮಾತಾಡ್ತಿಯಲ್ಲ, ನಿನಗೆ ಸ್ವಲ್ಪನಾದ್ರೂ ಏನು ಅನ್ಸಂಗಿಲ್ಲನ?
ನಿನಗ ಇದು ಒಣ ದಿಮಾಕದ್ ಮಾತ್ ಅನ್ಸಕತೈತಿ, ಅದಕ್ಕ ನಂಗ್ ನೀನ್ ಇಷ್ಟು ಸ್ಪೆಷಲ್ ಆಗಿ ಕಾಣ್ಸತ್ತಿ. ಆದ್ರ ಊರಿನ್ ಜನ್ರಿಗಿದು ವಾರ್ನಿಂಗ್ ಮಾತಾಗಿರ್ತಾವ.
ಹಾಂ ಹಾಂ ಹಾಂ, ನಿನ್ನ ದಿಮಾಕದ ಮಾತು ನಿನ್ನ ಹತ್ರನ ಇಟ್ಕ. ಹೊತ್ತು ಮುಣ್ಗ ಹೊತ್ತಾತು, ಹೋಗಿ ಮನೆ ಸೇರ್.
ಈಗ ಹೋಗ್ಕನಿ, ಆದ್ರ ಮತ್ತೆ ಬರ್ತೀನಿ.
ಇಂಥ ಕಾಲದಾಗು ಎಂತಿಂಥ ಟ್ಯಾಲೆಂಟ್ ಹುಚ್ಚಿರ್ತಾರೋ ಮಾರ್ಯ. ದೇವ್ರೇ, ನೀನಾ ಕಾಪಾಡ್ಬೇಕಪ್ಪ ಅದನ್ನೆಲ್ಲ.
ಅಲ್ರೋ ತಮ್ಮ, ಊರಿನ ಯುವಕರಿಗೆ ಉಪಯೋಗ ಆಗ್ಲಿ ಅಂತಂದು ಸರ್ಕಾರದವರು ಊರಿಗೆ ಒಂದು ಗ್ರಂಥಾಲಯ ಕೊಟ್ಟಾರ. ನೀವು ಓದೋ ಹುಡುಗರಾಗಿ ಒಂದ್ ದಿವ್ಸನ ಗ್ರಂಥಾಲಯದೊಳಗೆ ಬರ್ಲಿಲ್ಲ, ಯಾವ ಬುಕ್ ಹೆಂಗೈತಿ ಅಂತಂದು ಕೇಳಿಲ್ಲ, ಊರಾಗ ಓದೋ ಹುಡುಗರು ಯಾರಿಲ್ಲ ಅಂತಂದು ಇನ್ನೊಂದ್ ದಿವ್ಸಕ್ಕೆ ಲೈಬ್ರರಿನ ಮುಸ್ಕಿಸ್ತಾರ ಹೆಂಗ? ಯುವಕರನ್ನ ದೇಶದ ಆಸ್ತಿ ಅಂತ ಕರೀತಾರ ಎಲ್ಲಾರ. ಆದ್ರ ನೀವು ನೋಡಿದ್ರ ಹಗಲಿ ಹನ್ನೊಂದ್ ತಾಸು ಫೋನ್ ಕೈ ಹಿಡ್ಕೊಂಡ್ ತಿಕ್ಕಿದ್ದ ತಿಕ್ಕಿದ್ದ ಮಾಡ್ಕೊಂತ ಕುತ್ಕೊಂಡ್ಬಿಡ್ತೀರಪ್ಪ.
ಸರಿ ದಾಣ, ಬಸ್ ಬರಾಕದ ದುಕಾನು.
ಯಾಕ್ರಿ ಗಂಗಣ್ಣಾರ, ಆ ಹುಡುಗರು ನಾನು ನೋಡಿದ ತಕ್ಷಣ ಹೊಂಟ್ರಲ್ಲ, ಏನ್ ಸಮಾಚಾರ?
ಈಗಿನ ಕಾಲದ ಹುಡುಗರಿಗೆ ಒಂದೆರಡು ಉದ್ದಾರಾಗ ಮಾತು ಹೇಳಿದ್ರನ ಆಗೋದಿಲ್ಲ ನೋಡ್ರಿ ಮೆಂಬರ.
ಹೋಗ್ಲಿ ಬಿಡ್ರಿ ಗಂಗಣ್ಣರ, ಊರು ಸಾಬರಿ ತಗೊಂಡ ಮುಲ್ಲಾ ಸೊರಗಿದ್ದ ಅಂತಾರಲ್ಲ ಹಂಗಾತ. ನೀವ್ ಯಾಕೆ ತಲೆ ಕೆಡ್ಸ್ಕೊಂತೀರಿ?
ಏನ್ ಏನ್ ಮಾತಾಡಕತ್ತೀರಿ? ಊರ ಮೆಂಬರ್ ಆಗಿ ನೀವ ಹಿಂಗ್ ಮಾತಾಡಿದ್ರೆ ಹೆಂಗ್ರಿ?
ಹಂಗಲ್ರಿ, ಹೋಗ್ಲಿ ಬಿಡ್ರಿ ಅತ್ಲಾಗ. ಆ ಸಣ್ಣ ಹುಡುಗರು ಕೂಡ ನಮ್ದು ನಿಮ್ದು ಏನೈತಿ?
ಅಲ್ರಿ ಮೆಂಬರ.
ಏ, ಅದು ಹೋಗ್ಲಿ ಬಿಡ್ರಿ.
ಅವ ಎಲ್ಲೇ ಮರಿ ಬೆಳ ಬೆಳಿಗ್ಗೆ ಒಂದ್ ಅರ್ಧ ತಾಸು ಲೈಬ್ರರಿ ಬಂದ್ ಕುತ್ಕಂದ್ರ ವಟ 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 ಅಂತಾನ.
ಹ್ಞೂ ಲೇಮ್ರಿ, ಅವಂದ ಏನ್ ಕಟ್ಟ ಗೌರ್ಮೆಂಟ್ನವ್ರ ನಮಗಾಗಿ ಲೈಬ್ರರಿ ಕಟ್ಟಿದೇನ ಕುಂದ್ರಾಕ ಬಿಡಂಗಿಲ್ಲ ಲೇಮ್ರಿ ಅವ.
ಅಲ್ಲಿ ಹುಡುಗಿಯರು ಮಸ್ತ್ ಕಾಣ್ತಾರ ಅಂತ ಕುತ್ಕೊಂಡ್ರ ಅವ ಒಂದ್ ದೇಶ ಉದ್ಧಾರ ಮಾತ್ ಮಾತಾಡ ಮಾತ್ ಮಾತಾಡ್ತಾನಲ್ಲೇ ಅವ.
ಆದಷ್ಟು ಬೇಗ ಅವ್ನ ಲೈಬ್ರರಿದ ತಳಗಿಳಿಸಪ್ಲೆ ಅವ್ನ.
ಲೇ ದೋಸ್ತ, ನಿಮ್ಮ ಮಾವ ಹೇಳಲಿ, ಅಧ್ಯಕ್ಷ ಅದಾನಲ್ಲ ಅವನಿಗೆ ದೌಡ್ ಕೆಳ ಬಿಸಾಕ್ತಾನ ಅವ್ನು.
ನಿಮ್ಮಿಂದ ಒಂದ್ ಕೆಲ್ಸ ಆಗತೈತಿ.
ನನ್ನಿಂದ ಏನ್ ಆಗ್ಬೇಕಾಗೈತಿ ಹೇಳ್ರಿ? ಸಮಾಜಕ್ಕೆ ಒಳ್ಳೇದಾಗತ್ತೆ ಅಂದ್ರ ಏನ್ ಬೇಕಾದ್ರೂ ಮಾಡ್ತಾನೆ.
ಆ, ಸಮಾಜ ತಗೊಂಡ್ ಏನ್ ಮಾಡ್ತೀಯೋ, ನಮಗ್ ಒಳ್ಳೇದಾದ್ರ ಅಷ್ಟ ಸಾಕ.
ಏ ಅದೇನ ಜೋರಾಗ ಮಾತಾಡ್ರಿ ಮೆಂಬರ.
ಅದು ಏನ್ ಹೇಳ್ತಾನೆ ಅಂದ್ರ,
ಹಾ ಬಾಯ್ ಬಿಟ್ಟು ಹೇಳ್ರಿ, ಅದೇನದ ಹೆಂಗ್ಯಾಕ್ ಮಾಡ್ತೀರಿ?
ಅದು
ಹೇಳ್ರಿ ಬಾಯ್ ಬಿಟ್ಟು ಮೆಂಬರ, ಅದಕ್ಕೆ ಯಾಕೆ ಹಂಗ ಇದು ಮಾಡಾಕತ್ತೀರಿ?
ನೋಡ್ರಿ ಗಂಗಣ್ಣರ, ಆ ಸಿಂಗಾರಿ ನಿಮ್ಮ ಮಾತು ಬಿಟ್ರೆ ಬೇರೆ ಯಾರ ಮಾತು ಕೇಳಲ್ಲ. ನೀವ್ ಹೆಂಗ್ ಹೇಳ್ತಿರೋ ಏನ್ ಮಾಡ್ತಿರೋ ಗೊತ್ತಿಲ್ಲ. ಆಕೆ ಅಷ್ಟು ದೂರಲಿಂದ ಊರಾಗ ಹೊಂಟ್ಲು ಅಂದ್ರ ನನಗಿಲ್ಲೇ ಒಂದು ಎರಡು ಕುಡೆ ಹಾಕತ್ರಿ. ಅಲ್ರಿ, ಪಂಚಾಯತಿಗೆ ಸಾವಿರ ರೂಪಾಯಿ ಪಂಡ್ ಬಂದ್ರ ಎರಡ್ ಸಾವಿರ ರೂಪಾಯಿ ಕೆಲಸ ಮಾಡಿಸ್ತಾಳ್ರಿ. ನಾ ಮನಿ ರೊಕ್ಕ ತಗೊಂಬಂದು ಊರಿಗೆ ಸುರಿಬಿದ್ರ ನನ್ನ ಹೆಂಡತಿ ಮಕ್ಕಳ ಗತಿ ಹೆಂಗ್ರಿ? ನನ್ನ ಹೆಂಡತಿ ಮಕ್ಕಳನ್ನ ಹೆಂಗ್ ಸಾಕಲಿ ನಾನು? ಹೆಂಗ್ ಸಾಕ್ಲಿ?
ಆ ಹುಡುಗಿ ಹಂಗಿಲ್ಲಲ್ರಿ.
ನಿಮಗ್ ಹಂಗಿಲ್ರಿ, ನಮಗ್ ಹಂಗ ಅದಾಳ ಆಕಿ.
ಹಾ ಅಂತದೇನ್ ಮಾಡಿದ್ರಿ ನೀವ್ ಅಕ್ಕಿಗೆ?
ಅದೇನೋ ನಂಗೆ ಗೊತ್ತಿಲ್ಲ. ಊರಾಗ ಆಕಿ ನನ್ನ ಸುದ್ದಿಗೆ ಬರ್ದಂಗ ನೀವ ತಿಳಿ ಹೇಳ್ಬೇಕು. ಊರಾಗ ನನ್ನ ಬಗ್ಗೆ ಜನ ಏನ್ ತಿಳ್ಕೊಳಂಗಿಲ್ಲ.
ಹಾ ಹಾ ನಾ ಎಲ್ಲಾ ವಿಚಾರಿಸ್ ನೋಡ್ದಂತ ತಗೋರಿ ಅದನ್ನ.
ಏನ್ ಮಾಡ್ತೀಯ ನೋಡ್ಪ, ಅದೇನ್ ಮಾಡ್ತೀಯ ಏನು ಎಲ್ಲಾ ನಿನ್ ಕೈಯಾಗ ಐತಿ.
ಮಾವ ಏನ್ ಮಾಡಾತಿ?
ಹಾ ಹಾಡ್ ಹೇಳ್ಕಂತ ಕುಣ್ಯಾಕತ್ತಾನಿ.
ಏನ್ ಮಾವ ಕೇಳ್ವಲ್ದು ಗಾಳಿಗೆ?
ದನಿಗೆ ಸೊಪ್ಪಿ ಹಿರಿಯಾಗ್ತದ ಕಾಣವಲ್ದನ? ಏನ್ ಹೇಳು?
ಅದ ಮಾವ, ಅತ್ತಿಯರ್ ಕರ್ದ್ ಬಾ ಅಂದ್ರು, ಪಂಚಮಿ ಹಬ್ಬಕ್ಕ ಸಂತಿ ಮಾಡಕ್ ಹೋಗ್ಬೇಕಂತ. ನಾನು ನೀನು.
ಏನ ನಾನ್ ನೀನ? ನಮ್ಮವ್ವ ಅದ್ನೇನ್ ಸಂತಿ ಅನ್ಕಂದಳ ಸಗಣಿ ಅನ್ಕಂದಳ ಇಬ್ರು ತರಾಕ.
ಆ ಕೇಳ್ಸಾತಿಲ್ ಮಾವ.
ಸಂತಿ ತರಾಕ ನನ್ಗೊಬ್ಬನಿಗೆ ಆಕೈತಿ, ನಾನಾ ತರ್ತಾನಿ, ನಡ್ ನಡಿ ನೀನ್.
ಅಲ್ ಮಾವ, ಅವತ್ ಸಿಂಗಾರಿ ಅಂತಂದ್ ಬಂದಿದ್ಲಲ್ಲ, ಆಕಿ ಮತ್ತೇನ್ರ ಈ ಕಡೆ ಬಂದಿದ್ಲ? ಮಾವ ಆಕಿ ಸರಿ ಇಲ್ ಮಾವ, ಆಕಿಗೆ ಊರಾಗೆಲ್ಲ ಕೆಟ್ಟ ಹೆಸರು ಐತಿ, ಊರಾಗಿನ್ ಗಂಡಸ್ರೆಲ್ಲಾ ಹೆದರ್ತಾರ ಮಾವ ಆಕಿಗೆ.
ಮತ್ ನೀ ಹೆದ್ರಂಗಿಲ್ಲ ಹಾ ಏನ್ ಹೇಳ ಹೇಳ ಹೇಳ.
ಮಾವ? ಆಕಿ ಏನಾರ ಮಾತಾಡ್ಸಕ್ ಬಂದ್ರ ಮಾತಾಡ್ಬೇಡ ಮಾವ, ಬೈದ್ ಕಳಸ್. ನಿಂಗ್ ಏನಾರ ಮಾತಾಡ್ಬೇಕ್ ಅನ್ಸಿದ್ರ ನನ್ ಜೊತೆಗ್ ಮಾತಾಡ್ ಮಾವ.
ಹಾ
ಏನಿಲ್ಲ, ಆಕಿನ್ ಮಾತಾಡ್ಸ್ಬೇಡ ಅಂದೆ.
ಹಾ ಸರಿ ಸರಿ ಹೋಗ, ಅಲ್ಲಿ ಹುಷಾರಿ, ರಾಡ್ ಐತಿ, ಜಾರ್ ಬಿದ್ದಿ ಮತ್ತ ನಿಧಾನಕ್ಕೆ ಹೋಗ.
ನಮ್ಮ ಮಾವಗ್ ನನ್ ಮ್ಯಾಗ ಎಷ್ಟು ಕಾಳಜಿ.
ಮಳಿ ಬಂದಾಗ ಬಿತ್ತಬೇಕು, ಇಲ್ಲಿ ಕೇಳ ಇಲ್ಲಿ ಕೇಳ.
ಏನಕ್ಕ ಖುಷಿಂತ್ರ ಎಲ್ಲ ಹಾಡ್ ಹೇಳಾಕತಿ? ಈ ಪಟ್ಟಿಂತ್ರ ನೀ ಖುಷಿಂತ್ರ ಹಾಡ್ ಹೇಳಕ ಆಗಲ್ಲ ಈ ಪಟ.
ಯಾಕ್ಲೆ ಛತ್ರಿ ನನ್ ಮಗ್ನೆ, ನನ್ ಕ್ವಶನ್ ಕಿತ್ಕೊಂಡನ್ ಯಾವನದನ್ಲೆ ಈ ಊರಾಗ?
Not he she she.
ಏನ್ಲೆ ಹೇಳಕತ್ತಿ?
ಅದೇಕ ಗೌಡ್ರ ಮಗನ ಬಗ್ಗೆ ವಿಚಾರ್ಸ ಕೇಳಿದ್ದಿಲ್ಲ, ಅದೇ ಅದೇ.
ಹ್ಞೂ, ಏನಾತ ಹೇಳ.
ಅದಕ್ಕ ಅವ್ರ ಸೊಸಿ ಅದಾಳಲ್ಲ, ಗೌಡ್ರನ ಬುಟ್ಟಿ ಹಾಕ್ಯಣಕ ಏನೇನು ಪ್ಲಾನ್ ಮಾಡತ್ತಾಳ ನೋಡಕ್ಕ. ಇವತ್ತಲ್ಲ ನಾಳೆ ಆಕಿ ಬುಟ್ಟಿ ಹಾಕ್ಯಂದ್ರ ರೈಟ್ ಅಂದ ಬಿಡ್ತಾಳ.
ಯವ್ವ!
ಯಾಕಕ್ಕ ಏನಾಯ್ತು? ಯಾಕಕ್ಕ ನೀನು ಎದುರು ನನ್ನ ಎದುರಿಸ್ಬಿಟ್ಟಲ್ಲ?
ನಾನೇನ್ ಎದ್ರಿಲ್ಲಲೇ, ಏನೋ ಕೆಟ್ಟ ಕನ್ಸ್ ಬಿತ್ತು.
ಆ ಕೆಟ್ಟ ಕನಸಿಗೆ ನನ್ ಕಡೆ ಒಂದ್ ಪರಿಹಾರ ಐತ ಅಕ್ಕ.
ಅದೇನ್ ದೌಡ್ ಹೇಳು.
ಈಗ ಮೂಡಿಲ್ ಬಿಡಾಕ, ಆಮೇಲೆ ಕಡೆ ಹೇಳ್ತೀನಿ. ಆ ಗೌಡ್ರ ಸೊಸಿ ಬಂಗಾರಿನ ಮಲ್ಲಪ್ಪನವ್ರ ಮಲ್ಯ ಏನ ಪ್ರೀತಿ ಮಾಡಾತನಂತಕ್ಕ, ಎಲ್ಲಾ ಕಡೆ ಗಾಳಿ ಸುದ್ದಿ ಹರಡತೈತಿ ಈಗ.
ಲೇ ಛತ್ರಿ, ಆಕಿನ್ ಹಿಂಗಾ ಬಿಟ್ರ ದೊಡ್ಡ ಆಲದ ಮರ ಬೆಳ್ದಂಗ್ ಬೆಳೆದ್ ಬಿಡ್ತಾಳ. ಚಿಕ್ಕ ಗಿಡ ಇದ್ದಾಗ್ಲ ಚಿವುಟಾಕ್ ಬಿಡ್ಬೇಕು.
ಅಂದ್ರಕ್ಕ?
ಆ ಗಾಳಿ ಸುದ್ದಿ ಹಿಡ್ದು ಕರೆಕ್ಟ್ ಆಗಿ ಗಾಡಿ ಓಡ್ಸ್ಬೇಕಲ್ಲೇ. ಈ ಸಿಂಗಾರಿ ಏನಂತಂದು ಇವಾಗ ಗೊತ್ತಾಕತ್ ನೋಡ್ ಆಕಿಗೆ.